ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ ತ್ರಿವರ್ಣ ನ್ಯೂಸ್. ಸಾಂಪ್ರದಾಯಿಕ ಕುಸ್ತಿ ಪಂದ್ಯಾವಳಿ ದೊಡ್ಡಬಳ್ಳಾಪುರದಲ್ಲಿ ಅದ್ಧೂರಿಯಾಗಿ ನಡೆದಿದೆ. ಇಂತಹ ಯಶಸ್ಸಿನ ಅರಿವಿಲ್ಲದೆಯೂ ಹಿಂದೆ ನಿಂತು ತಮ್ಮ ಸಹಕಾರವನ್ನಿತ್ತು ಹಗಲು ರಾತ್ರಿ ಎನ್ನದೆ ದುಡಿದ ದೊಡ್ಡಬಳ್ಳಾಪುರ ಕುಸ್ತಿ ಸಂಘದವರಿಗೂ, ಬೆಂಬಲ ಕೊಟ್ಟು ಪ್ರೋತ್ಸಾಹಿಸಿದ ಜನಪರ ನಾಯಕರಿಗೂ, ಸಮಸ್ತ ದೊಡ್ಡಬಳ್ಳಾಪುರ ಜನತೆಗೂ ನಮ್ಮ ಈ ಸಂಚಿಕೆ ಅರ್ಪಿಸುತ್ತಿದ್ದೇವೆ. ನೋಡುಗನ ಹರ್ಷಕ್ಕೆ ಶ್ರಮಿಸಿದ ಕೈಗಳಿದೆಯಲ್ಲ, ನಿಜಕ್ಕೂ ಹ್ಯಾಟ್ಸ್ ಆಫ್ ಎಂದು ಹೇಳುತ್ತಾ ಬನ್ನಿ ಕುಸ್ತಿ ಪಂದ್ಯಾವಳಿಯ 8ನೇ ಸಂಚಿಕೆಯನ್ನು ನೋಡುತ್ತಾ ಸಾಗೋಣ.
ಈಗ ಇಲ್ಲಿ ಅದ್ಭುತ ನಡೀತಾ ಇದೆ, ದಯವಿಟ್ಟು ಗುರುತಿಸಿ.
ವೇದಿಕೆ ಮೇಲೆ ಮುನೇಗೌಡರನ್ನ ಕರ್ಕೊಂಡ್ ಬರ್ಬೇಕು ದಯವಿಟ್ಟು ಎಲ್ಲ ನಮ್ಮ ಕಾರ್ಯಕರ್ತರು.
ದಯವಿಟ್ಟು ಕಾರ್ಯಕರ್ತರು, ಅಲ್ಲಿ ಪದಾಧಿಕಾರಿಗಳು ನಮ್ಮ ಮುನೇಗೌಡರನ್ನ ವೇದಿಕೆ ಮೇಲೆ ಕರ್ಕೊಂಡು ಹೋಗ್ಬೇಕು.
ಹಲೋ ಹಲೋ ಹಲೋ.
ಎಲ್ಲ ಪ್ರೇಕ್ಷಕರು ಅವ್ರಿಗೆ ಜಾಗ ಕೊಡ್ಬೇಕು.
ಈ ಒಂದು ಭವ್ಯವಾದ ಕ್ರೀಡಾಕೂಟಕ್ಕೆ ನಿಮ್ಮೆಲ್ಲರ ಜನಪರ ನಾಯಕರು, ಸಮಾಜ ಸೇವಕರು, ಸಮಾಜ ಚಿಂತಕರು, ಕ್ರೀಡೆಗೆ ಸದಾ ಒತ್ತು ನೀಡ್ತಿರುವಂತಹ ನಮ್ಮ ಈ ಭಾಗದ ಸದಾ ಹಸನ್ಮುಖಿಯ ನಾಯಕರು, ಧಾರ್ಮಿಕ, ಸಾಂಸ್ಕೃತಿಕ ಹಾಗೂ ಕ್ರೀಡಾ ಚಟುವಟಿಕೆಗಳಲ್ಲಿ ತಮ್ಮನ್ನೇ ತಾವು ತೊಡಗಿಸಿಕೊಂಡು ಈ ಭಾಗಕ್ಕೆ ಅನೇಕ ಅಭಿವೃದ್ಧಿ ಕೆಲಸಗಳನ್ನು ಹೊಂದಿರುವಂತಹ ಮತ್ತೊಬ್ಬ ಜನನಾಯಕರಾಗಿ ಮುನೇಗೌಡರು. ದಯವಿಟ್ಟು ಸ್ವಲ್ಪ ಜಾಗ ಮಾಡ್ಕೊಡಿ. ಇಲ್ಲಿ ಸ್ವಲ್ಪ ಆಯೋಜಕರು ಸ್ವಲ್ಪ ಜಾಗ ಮಾಡ್ಕೊಡ್ಬೇಕು. ಈ ಕಡೆ ಸ್ವಲ್ಪ ಈ ಕಡೆ ಬರೋಣ ಅಣ್ಣ, ಈ ಕಡೆ ಬನ್ನಿ, ಸ್ವಲ್ಪ ಈ ಕಡೆ ಬರೋಣ, ಈ ಕಡೆ ಬಂದ್ಬಿಡಿ ರೈಟ್ ಸೈಡ್ಗೆ. ಅಲ್ಲಿ ಕಾಣಿಸ್ತಾ ಇಲ್ಲ ನೋಡಿ
ರಮೇಶ್ ಅಣ್ಣ ಬಂದ್ಬಿಟ್ಟ.
ಕಾಣಿಸ್ತಾ ಇಲ್ಲ, ಕಾಣಿಸ್ತಾ ಇಲ್ಲ. ಶ್ರೀ ಮುನೇಗೌಡರು ಎಲ್ಲ ಆಟಗಾರರಿಗೂ ಊಟದ ವ್ಯವಸ್ಥೆಯನ್ನ ಮಾಡಿ ದೂರ ಜಿಲ್ಲೆಯಿಂದ ಬಂದಿರುವಂತಹ ಎಲ್ಲ ಸಮರ್ಪಕ ಆಟಗಾರರು ಕೂಡ ಎಲ್ಲರಿಗೂ ಕೂಡ ನಮ್ಮ ಈ ಕ್ರೀಡಾಕೂಟದಲ್ಲಿ
ನಿರ್ಣಾಯಕರು ಈ ಕಡೆ ಗಮನಿಸಬೇಕು.
ಊಟದ ವ್ಯವಸ್ಥೆಯನ್ನ ಮಾಡಿರುವಂತಹ ನಮ್ಮ ಮುನೇಗೌಡರಿಗೆ ಜೋರ ಚಪ್ಪಾಳೆ ಬರಲಿ.
ಹನುಮಂತರಾಜು
ಎಲ್ಲ ಪ್ರೇಕ್ಷಕರಿಂದ ಜೋರ ಚಪ್ಪಾಳೆ ನಿರೀಕ್ಷೆ ಮಾಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಈ ಒಂದು ಪಂದ್ಯಾವಳಿ ಅತ್ಯಂತ ಯಶಸ್ವಿಯಾಗಿ ಸಮರ್ಪಕವಾಗಿ ಸಾಗ್ತಾ ಇದೆ. ದಯವಿಟ್ಟು ಎಲ್ಲರೂ ಶಿಸ್ತನ್ನು ಕಾಪಾಡಿಕೊಳ್ಳಿ. ಈ ಒಂದು ಯಶಸ್ವಿ ಕ್ರೀಡಾಕೂಟ ಅಂತಿಮ ಘಟ್ಟದ ಸಾಗ್ತಾ ಇದೆ. ನಿಮ್ಮೆಲ್ಲರ ಸಹಕಾರ ಈ ಒಂದು ಕ್ರೀಡಾಕೂಟಕ್ಕೆ ಅತ್ಯಗತ್ಯ ಇದೆ ಅಂತ ಹೇಳ್ತಾ ದಿನದ ಮುಂದುವರಿಕೆ ಭಾಗವಾಗಿ ಉತ್ತಮ ಪಂದ್ಯಗಳು ಸಾಗ್ತಾ ಇದೆ.
ಸಮಯ ಸರಿತಾ ಹೋದಲ್ಲಿ ಪಂದ್ಯಾಕೂಟದ ಅಂತಿಮ ಘಟ್ಟದಲ್ಲಿ ಕೂಡ ನಾವು ಸಾಕ್ತಾ ಇದ್ದೇವೆ. ಸಮಯ 9:30ಕ್ಕೆ ಸರಿತಾ ಇದ್ರೆ ಪಂದ್ಯಾವಳಿಯ ಪಂದ್ಯಗಳು ಕ್ವಾರ್ಟರ್ ಫೈನಲ್ ನಂತರವಾಗಿ ಸೆಮಿಫೈನಲ್ ಹಂತಕ್ಕೆ ಬಂದು ನಿಲ್ತಾ ಇದ್ದಾವೆ. ಸಮಯ 11:12 ಆದ್ರೂ ಕೂಡ ಇಲ್ಲಿ ಜನಸ್ತೋಮಕ್ಕೆ ಯಾವುದೇ ಒಂದು ಕೊರತೆ ಇಲ್ಲ ಅಂತ ಹೇಳಿ ದೊಡ್ಡಬಳ್ಳಾಪುರದ ಜನತೆ ಮತ್ತೊಮ್ಮೆ ಸ್ಥಾಪನೆಯನ್ನು ಮಾಡ್ತಾ ಇದೆ. ಕುಸ್ತಿಗೆ ದೊಡ್ಡಬಳ್ಳಾಪುರ, ದೊಡ್ಡಬಳ್ಳಾಪುರಿಗೆ ಕುಸ್ತಿ ಅಂತ ಹೇಳುವಂತ ಒಂದು ಅಭೂತಪೂರ್ವ ಸನ್ನಿವೇಶ ಎದುರಾಗ್ತಾ ಇದೆ. ಈ ಒಂದು ಕ್ರೀಡಾ
ಗಣ್ಯ ಅತಿಥಿಗಳು ಬಂದಿದ್ದಾರೆ, ದಯವಿಟ್ಟು ಅವ್ರಿಗೆ ಜಾಗ ಮಾಡ್ಕೊಡ್ರಿ ಪ್ರೇಕ್ಷಕರು.
ಸ್ವಲ್ಪ ಜಾಗ ಮಾಡ್ಕೊಳ್ಳಿ ಸರ್, ಅಲ್ಲಿ ಜಾಗ ಮಾಡ್ಕೊಳ್ಳಿ. ಈಗಾಗಲೇ ನಮ್ಮ ಮುಖ್ಯ ವೇದಿಕೆಯಲ್ಲಿ ಜನಪ್ರಿಯ ಅಭಿವೃದ್ಧಿ ಅಧಿಕಾರರು, ಈ ಭಾಗದ ಸಮಾಜ ಸೇವಕರಂತ ಶ್ರೀಯುತ ಮುನೇಗೌಡರು ಆಗಮಿಸ್ತಾರೆ. ಅವರಿಗೆ ವಿಶೇಷವಾಗಿ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ನಮ್ಮ ಕ್ರೀಡಾಕೂಟಕ್ಕೆ ಬಂದು ಭಾಗವಹಿಸಿ ನಮ್ಮ ಕ್ರೀಡೆಗೆ ಶೋಭೆಯನ್ನು ತಂದಿರುವಂತಹ ನಮ್ಮ ಮುನೇಗೌಡರಿಗೆ ಈಗ ವೇದಿಕೆಯಲ್ಲಿ ಪಂದ್ಯದ ವೀಕ್ಷಣೆಯಲ್ಲಿ ಶ್ರೀಯುತ ಮುನೇಗೌಡರು, ಶ್ರೀಯುತ ಬತ್ತಿ ವೆಂಕಟೇಶ್ ಅವರು, ಶ್ರೀಯುತ ಶಿವ ಅವರು, ನಗರಸಭಾ ಸದಸ್ಯರಾಗಿ ಸದಸ್ಯರಾದಂತಹ ಶಿವು ಹಾಗೂ 13ನೇ ವಾರ್ಡ್ನ ಸದಸ್ಯರಾಗಿ ಶ್ರೀಯುತ ಬತ್ತಿ ವೆಂಕಟೇಶ್ ಅವರು ನಮ್ಮ ಮುನೇಗೌಡರನ್ನ ಕೂಡ್ಕೊಂಡಿದ್ದಾರೆ. ಅವರಿಗೆ ವಿಶೇಷವಾಗಿ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಈ ಭಾಗದಲ್ಲಿ
ಇದಾದ ನಂತರ 80 ಕೆಜಿ ವಿಭಾಗದ ಕುಸ್ತಿಪಟುಗಳು ಸಿದ್ಧರಾಗಿರ್ಬೇಕು ತೃತೀಯ ಸ್ಥಾನದ ಕುಸ್ತಿಗೆ. ಸೈಯದ್ ಯಾಸೀನ್ ಹಾಗೂ ಭಾನುಪ್ರಕಾಶ್ ಇಬ್ಬರು ಸಹ ಸಿದ್ಧರಾಗಿರ್ಬೇಕು. ಅದೇ ರೀತಿ ಪ್ರತಾಪ್ ಹಾಗೂ ದರ್ಶನ್ ಇಬ್ರು ಸಹ ಸಿದ್ಧರಾಗಿರ್ಬೇಕು. 80 ಕೆಜಿ ವಿಭಾಗದ ತೃತೀಯ ಸ್ಥಾನದ ಕುಸ್ತಿ.
ಆಗಲ್ಲಣ್ಣ, ಆಗಲ್ಲ ಬಿಡೋಣ, ಪಟ್ಟು ಮಾಡ ಆದ್ರೂ ಪರವಾಗಿಲ್ಲ. ನಾವು ಕೇವಲ ವೀಕ್ಷಕ ವಿವರಣೆಗಳನ್ನು ಕೊಡುವಂತ ಸಂದರ್ಭದಲ್ಲಿ ಪ್ರೇಕ್ಷಕರಿಗೆ ಮನರಂಜನೆ ಆಗುವಂತಹ ಸನ್ನಿವೇಶಗಳಿಗೆ ಮಾತ್ರ ಹಾಗೂ ಆಟಗಾರರಿಗೆ ಯಾವುದೇ ರೀತಿಯ ಮನದಲ್ಲಿ ಮನ ಮಾಡುವಂತಹ ಶಬ್ದಗಳನ್ನ ಉಪಯೋಗ ಮಾಡೋದಿಲ್ಲ. ಕೇವಲ ಅದು ಆ ಒಂದು ಸನ್ನಿವೇಶಕ್ಕೆ ಮಾತ್ರ ಉಪಯೋಗಿಸ್ತೇವೆ ಹೊರತು ಯಾವುದೇ ರೀತಿಯ ಒಂದು ಅಡಚಣೆಗೆ ನಾವು ಆಸ್ಪದ ಕೊಡೋದಿಲ್ಲ. ಅಂಪೈರ್ಗಳು ತಮ್ಮ ಸೂಚನೆಯ ಗೈಡ್ ಮಾಡ್ತಾ ಇದ್ದಾರೆ. ಆದ್ರೂ ಪರವಾಗಿಲ್ಲ, ನಾವು ವೆಲ್ ಅಟೆಂಪ್ಟ್, ವೆರಿ ಗುಡ್. ಅದು ಒಂದು ಅಂಕ. ಇಲ್ಲ ಬಿಡೋಣ, ಆಗಲ್ಲ.
ಸತ್ತೋಗಲ್ಲ. ಆಯ್ತು ಆಯ್ತು ಆಯ್ತು. ಈಗ ಈಗ ಕಮ
ಆಗುತ್ತಣ್ಣ, ಆಗುತ್ತಣ್ಣ, ಆಗುತ್ತೆ ಅಣ್ಣ.
ಆಗಲ್ಲ, ನಾವು ಬರೋಬ್ಬರಿ ಅದು
ಇಬ್ರು ಒಬ್ಬೊಬ್ರ ಕಡೆ ಹೋಗ್ಬಿಡಣ ಮೈಕೆಗೆ.
ಇಲ್ಲ ಬಿಡೋಣ, ಆಗಲ್ಲ, ಬರೋಬ್ಬರಿ ಇರ್ಬೋದು.
ಆಗುತ್ತೆ ನೋಡೋಣ, ಆಗುತ್ತೆ ನೋಡೋಣ.
120ರಿಂದ 130 ಆಗ್ಬೋದು, ಹೇಳಕ್ಕಾಗಲ್ಲ. 120 ನಾವು ತೂಕದಲ್ಲಿ ಪಕ್ಕ 120. ನೋಡಿ, ಪೈಲ್ವಾನ್ಗಳು ಅಂದ್ರೆ ಹಿಂಗಿರ್ಬೇಕು ಪೈಲ್ವಾನ್ಗಳು.
ಇಲ್ಲಿ ಹೊಡೆದಾರ ಶೆಡ್ ಸೋತಾರ, ಇಲ್ಲಿ ಹೊಡೆದಾರ ಶೆಡ್ ಸೋತಾರ ಹೋಗ್ತಾರೆ ಶೆಡ್ಗೆ.
ಈ ಒಂದು ಪಂದ್ಯಾವಳಿಯಲ್ಲಿ ಕೆಂಪು ಪಟ್ಟಿ ಧರಿಸಿರುವ ತಫ್ಜಲ್ ಅವರು ತೃತೀಯ ಸ್ಥಾನ ಪಡೆದಿರ್ತಾರೆ 90 + 90 ಕೆಜಿ ವಿಭಾಗದಲ್ಲಿ.
ಅಣ್ಣ ನಾನು ಬರಲ್ಲ ಶೆಡ್ಗೆ ಅಫ್ಸಲ್. ಆದ್ರೆ
ಇಬ್ಬರಿಗೂ ಧನ್ಯವಾದಗಳು.
ನಿಂತ್ಕೊಳ್ಳಿ, ಮುಂದೆ ಏನಾದ್ರೆ ಕುತ್ಕೊಳ್ಳಿ, ಹಿಂದೆ ನಿಂತ್ಕೊಳ್ರಿ. ಒಂದೇ ಮಾತು ಎರಡೇ ಮಾತಿಲ್ಲಣ್ಣ.
ಹಿಂದೆ ಮುಂದೆ ಕುತ್ಕೊಂಡ್ಬಿಡ್ರಿ ಎಲ್ಲ ದಯವಿಟ್ಟು.
ಆವೇಶ ಬೇಡ, ಆವೇಶ ಬೇಡ. ಆರಕ್ಷಕರಿದ್ದಾರೆ, ಅವ್ರು ನೋಡ್ತಾರೆ. ಕಾರ್ಯಕರ್ತರು ತಾವು ಅಧ್ಯಕ್ಷರು ಶಾಂತಿಯುತವಾಗಿರ್ಬೇಕು ಅಂತ ಕೇಳ್ಕೊಂತೀವಿ. ಅಣ್ಣ ಮುಂದೆ ಇರೋರು ಕುತ್ಕೊಳ್ಳಿ ಅಣ್ಣ.
ಕೆಂಪು ಪಟ್ಟಿಯಲ್ಲಿ ಪ್ರತಾಪ್ ಹಾಗೂ ನೀಲಿ ಪಟ್ಟಿಯಲ್ಲಿ ದರ್ಶನ್.
ಹಲೋ, ದೊಡ್ಡಬಳ್ಳಾಪುರದ ಇತಿಹಾಸದಲ್ಲೇ ಪ್ರಥಮ ಬಾರಿಗೆ ಈ ಒಂದು ಕುಸ್ತಿಯ ಕನಸಿನ ಕೂಸು ಇವತ್ತು ನಿಜವಾಗಲೂ ಇವತ್ತು ಅನೇಕ ಕುಸ್ತಿಪಟುಗಳನ್ನ ತಮ್ಮ ಮನೆಗಳಲ್ಲಿ ಬೆಳೆಸುವಂತ ಪ್ರಯತ್ನಕ್ಕೆ ದಾರಿದೀಪವಾಗ್ತದೆ. ಈ ಒಂದು ಕ್ರೀಡಾ ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿಗಳಾಗಿ ಸೀನಣ್ಣ ಅವರು, ಅಧ್ಯಕ್ಷರಾಗಿ ಲಕ್ಷ್ಮೀನಾರಾಯಣ ಸರ್ ಅವರು ಹಾಗೂ ಎಲ್ಲ ಪದಾಧಿಕಾರಿಗಳು ಈ ಒಂದು ಕ್ರೀಡಾಕೂಟವನ್ನ ಅತ್ಯಂತ ಶ್ರೇಷ್ಠ ಮಟ್ಟದ ಉಪಾಧ್ಯಕ್ಷರಾಗಿ ಬತ್ತಿ ವೆಂಕಟೇಶ್ ಅವರು ಹಾಗೂ ಎಲ್ಲ ಸಂಗಡಿಗರು ಈ ಒಂದು ಕ್ರೀಡಾಕೂಟವನ್ನ ಅತ್ಯಂತ ಯಶಸ್ವಿಯಾಗಿ ಸಮರ್ಪಕವಾಗಿ ಎಲ್ಲಿ ಈ ಒಂದು ಪಂದ್ಯಾವಳಿ ಸಾರುತ್ತಾ ಇದೆ ಅಂತ ಹೇಳಿ ಅತ್ಯಂತ ಯಶಸ್ವಿಯಾಗಿ ಸಮರ್ಪಕವಾಗಿ ಈ ಕ್ರೀಡಾಕೂಟ ಸಂಘಟನೆ ಮಾಡುವಂತ ಪ್ರಯತ್ನಕ್ಕೆ ದೊಡ್ಡಬಳ್ಳಾಪುರ ತಾಲೂಕು ಕುಸ್ತಿ ಸಂಘ ನಿಜವಾಗಲೂ ತನ್ನ ಪ್ರಶಂಸನೀಯ ಹೆಜ್ಜೆಯನ್ನು ಇಟ್ಟು ಯಶಸ್ಸನ್ನು ಕಂಡಿದೆ. ಮುಂಬರುವ ದಿನಗಳಲ್ಲಿ ಈ ಒಂದು ಕನಸಿನ ಕೂಸು ಎಮ್ಮರವಾಗಿ ಬೆಳೀಲಿ, ಮುಂದಿನ ದಿನ ಹಂತ ಹಂತವಾಗಿ ಮೇಲೇರಲಿ. ಇಂದು ಜಿಲ್ಲೆಯಿಂದ ಕರೆಸಿರುವಂತಹ ಆಟಗಾರನ ಮುಂದಿನ ದಿನದಲ್ಲಿ ರಾಜ್ಯದ ಮೂಲೆ ಮೂಲೆಯಿಂದ ಬಂದು ಆಡುವಂತ ಪ್ರಯತ್ನಕ್ಕೆ ಈ ಒಂದು ಸಂಸ್ಥೆ ಬೆಳೀಲಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಶುಭಾಶಯ ಹೇಳ್ತಾ
ಬ್ಲೂ ಪಟ್ಟಿ
ಬ್ಲೂ ಪಾಯಿಂಟ್ ಕೇಸರಿ ಮತ್ತು ನೀಲಿ ಪಟ್ಟಿಯ ಒಂದು ಆಟಗಾರ.
ಕುಸ್ತಿ ಯಾರಪ್ಪನ ಆಸ್ತಿ ಅಲ್ಲ, ಕೌಶಲ್ಯ ಹೊಂದಿದ್ರೆ ಯಾವ ವ್ಯಕ್ತಿ ಬಂದ್ರು ಸಾಧನೆ ಮಾಡೋ ಸಾಧ್ಯತೆ ಅಂತ ಹೇಳಿ ಈ ಒಂದು ಪಂದ್ಯ ಮುಕ್ತಾಯ.
ಈ ಒಂದು ಪಂದ್ಯಾವಳಿಯಲ್ಲಿ ನೀಲಿ ಪಟ್ಟಿ ಧರಿಸಿರುವ ದರ್ಶನ್ ಅವರು ವಿಜೇತರಾಗಿದ್ದಾರೆ. ಅಂಕಗಳ ಆಧಾರದ ಮೇಲೆ 0-10 ಅಂಕಗಳಿಂದ ವಿಜೇತರಾಗಿರ್ತಾರೆ. ಇದಾದ ನಂತರ ರೆಹಮತುಲ್ಲಾ ಹಾಗೂ ಅಭಿಷೇಕ್.
ಮುಂಜಾನೆ 1 ಗಂಟೆ ಆಗ್ಬೋದು ನಿಮ್ಮ ಸಹಕಾರ ಕೊಟ್ರೆ, ಇಲ್ಲವಾದಲ್ಲಿ 5 ಗಂಟೆ ಬೆಳಗಿನ ಜಾವ ಕೂಡ ಆಗ್ಬೋದು, ಹೇಳಕ್ಕಾಗಲ್ಲ. ಎಲ್ಲ ನಿರೀಕ್ಷೆ ನಮ್ಮ ದೊಡ್ಡಬಳ್ಳಾಪುರ ಕುಸ್ತಿ ಸಂಘದ ಮೇಲಿದೆ. ಸಿಟ್ಟು ಮಾಡುವಂತ ಪ್ರಯತ್ನ, ಇದರ ಮೂಲಕ ಪಂದ್ಯ ಮುಕ್ತಾಯ. ಪಂದ್ಯ ಮುಕ್ತಾಯವಾಗಿದೆ.
ರೆಹಮತುಲ್ಲಾ ಯಾರ ಕೈ ಎತ್ತಿ? ರೆಹಮತುಲ್ಲಾ. ಅಭಿಷೇಕ್.
ಅಭಿಷೇಕ್
ಯಾವ ಊರಣ್ಣ?
ಬ್ಲೂಟೆ.
ಅಭಿಷೇಕ್ ರಾಮನಗರ,
ಅವರು
ಬೆಂಗಳೂರು.
ಬೆಂಗಳೂರು ವರ್ಸಸ್ ರಾಮನಗರ, ರೇಷ್ಮೆ ನಗರ, ರಾಜಧಾನಿ ನಗರ.
ಈ ಒಂದು ಕ್ರೀಡಾಕೂಟಕ್ಕೆ ಬಂದು ಆಗಮಿಸಿ ಈ ಕ್ರೀಡೆಗೆ ಶೋಭೆ ತಂದಿರುವಂತಹ ನಮ್ಮ ನಿಮ್ಮೆಲ್ಲರ ಈ ಭಾಗದ ಜನಪ್ರಿಯ ನಗರಸಭಾ ಸದಸ್ಯರಾದ ಶಿವರವರು ಆಗಮಿಸಿದ್ದಾರೆ. ಅವರಿಗೆ ಶ್ರೀಯುತ ಮುನ್ನೇಗೌಡರವರಿಂದ ಲೈವ್ ನೋಡಪ್ಪ, ಅಲ್ಲಿ ಫೋಟೋಗ್ರಫಿ ಅಂತ ಹೇಳಿ ವೇದಿಕೆ ಮೇಲೆ ಶ್ರೀಯುತ ಶಿವರವರಿಗೆ ಗೌರವ ಮಾಲಾರ್ಪಣೆ ನಿರ್ಣಯ ಕಾಣಿಕೆ ನೀಡಿ ಮುನೇಗೌಡರು ಸತ್ಕರಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಉಪಾಧ್ಯಕ್ಷರಾದ ಶ್ರೀಯುತ ಬತ್ತಿ ವೆಂಕಟೇಶ್ವರವರು, ಅದೇ ರೀತಿಯಾಗಿ ಅಧ್ಯಕ್ಷರಾದ ಶ್ರೀಯುತ ಲಕ್ಷ್ಮಣರವರು ಈ ಒಂದು ಮುಖ್ಯ ವೇದಿಕೆಯಲ್ಲಿ ಕೂತ್ಕೊಂಡಿದ್ದಾರೆ. ಅವರಿಗೆ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ
ಇದಕ್ಕೇನು ಸಿಗ್ತೀಯಣ್ಣ ರಮೇಶ್ ಅಣ್ಣ?
ಇದು ನೈಜ ಕಾಳಗ ಅಂತ ಹೋದನ ನೋಡಿ, ರಾಮನಗರದಿಂದ ಬಂದು
ರಾಮನಗರ ರೇಷ್ಮೆ ನಗರ, ಬೆಂಗಳೂರು ನಗರ ರಾಜಧಾನಿ ನಗರ.
ದಯವಿಟ್ಟು ಕುಸ್ತಿಪಟುಗಳು ವಿಷನ್ನ ಗಮನಿಸ್ತಾ ಇರಬೇಕು. ಸುಮ್ಮನೆ ನಿಮಗೆ ಹೆಂಗ್ ಬರುತ್ತೋ ಹಂಗ ಆಡೋದಲ್ಲ. ರೆಫ್ರಿಗಳನ್ನ
6-3, 6-3. Wow, offence ನೋಡಿ ಹೆಂಗಿದೆ. ವಾವ್, ಕುಸ್ತಿ ಅಂದ್ರೆ ಈ ತರ ನಾವು ಆಡ್ಬೇಕಣ್ಣ. ಅವ್ರು ಯಾರು ಆಡ್ತಾ ಇದಾರೆ ಅವಾಗಲೇ ಸುಮ್ಮನೆ ಮುಟ್ಲ ಬರುವ ಅಂತ ಹೇಳಿ. ಇದು ನಿಜವಾದ ಕುಸ್ತಿ. ಜೋರ ಚಪ್ಪಾಳೆ ಬರ್ಲಿ ಕುಸ್ತಿಗೆ. ಇದು ಕುಸ್ತಿ. ಬನ್ನಿ ಬನ್ನಿ ಬನ್ನಿ, ವಾಪಸ್ ಬನ್ನಿ.
ಸಮಬಲ ಪರಾಕ್ರಮ, ಭುಜಬಲ ಪರಾಕ್ರಮ,
ಯಾರು ನಿಮ್ಮ ಭುಜಬಲ ಹೇಗಿದೆ? ತಡಿದ ಜೈ.
ಭುಜಬಲ ಪರಾಕ್ರಮ ತೋರು.
ಗೌಡ್ರಿಗೆ ನಾವು ತುಂಬಾ ಆಭಾರಿಯಾಗಿದ್ದೇವೆ. ಈ ಕ್ರೀಡಾಕೂಟಕ್ಕೆ ತಮ್ಮನ್ನು ತಾವು ತೊಡಗಿಸಿಕೊಂಡು ಅತ್ಯಂತ ನಮಗೆ ಕೊಡುಗೆ ನೀಡಿದ್ದಾರೆ ಶ್ರೀ ಮುನೇಗೌಡರು. ಸಾಮಾಜಿಕ ಹಾಗೂ slowly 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 slowly. ಹಾ ಅಣ್ಣ, ಆಯ್ತಣ್ಣ. ಸಿದ್ಧ ಚಿಂದಿನ ಒಂದು ಕಾಳಗ. ಕೆಂಪು ಪಟ್ಟಿಯಲ್ಲಿರುವಂತಹ ಆಟಗಾರ ತನ್ನ ಎದುರಿನ ತಂಡಕ್ಕೆ ಬಲಿಷ್ಠ ಅಡ್ಡಗೋಡೆ ಆಗ್ತಾ ಇದ್ದಾನೆ. ಈಗ ಆ ಕೆಂಪು ಪಟ್ಟಿಯಲ್ಲಿರುವಂತಹ ಆಟಗಾರರಿಗೆ ಗರಿಷ್ಠ ಅಂಕಗಳು ಬೇಕಾಗಿದೆ. ತಾನು ಈ ಒಂದು ಪಂದ್ಯದಲ್ಲಿ ಮತ್ತೆ ಪೈಪೋಟಿ ಎದುರಬೇಕಾದ್ರೆ ಕೆಂಪು ಪಟ್ಟಿಯ ಆಟಗಾರ ತನ್ನ ನೈಜ ಅಟ್ಯಾಕಿಂಗ್ ಗೇಮ್ ಅನ್ನು ಆಡ್ಬೇಕಾಗುತ್ತೆ.
ನೋಡೋಣ ಅವನ ಅಟ್ಯಾಕಿಂಗ್ ಗೇಮ್ಗೆ ತನ್ನ ಯಾವ ರೀತಿಯ ಆಟವನ್ನು ಪ್ರತಿರೋಧ ಕೊಡ್ತಾನೆ ನೀಲಿ ಆಟಗಾರ ನೋಡಬೇಕೀಗ. ತಂಡದ ಕೋಚ್
ದಯವಿಟ್ಟು ಪೊಲೀಸರು ಬಂದು ಎಲ್ಲರೂ ಸಹ ಹಿಂದಿ ಕಳಿಸ್ಬೇಕು ಅಂತ ವಿನಂತಿ.
SPC ಚಾಲನಲ್ಲಿ ಈ ಕಾರ್ಯಕ್ರಮವನ್ನು
ದಯವಿಟ್ಟು ವೇದಿಕೆ ಮುಂಭಾಗದಲ್ಲಿ ಹಿಂದಿಗೆ ಹೋಗಿ ಮಹಿಳೆಯರು ಬರ್ತಾರೆ, ಅವ್ರಿಗೆ ನೋಡೋದಕ್ಕೆ ಅವಕಾಶ ಕೈ ಮುಗಿದು ಕೇಳ್ಕೊಂತ ಇದ್ದೀವಿ.
ಈ ಒಂದು ಕ್ರೀಡಾಕೂಟಕ್ಕೆ ಮಾತೃ ಗ್ರೂಪ್ಸ್ ನ
ಮಧ್ಯದಲ್ಲಿ ಯಾರು ಚಪ್ಪಲಿ ಹಾಕೊಂಡು ನಿಂತ್ಕೊಂಡ್ರೆ ಹಿಂದಕ್ಕೆ ಹೋಗಿ ದಯವಿಟ್ಟು.
ಓನರ್ ಆದ ಸತೀಶ್ ಅವರ ಅವರಿಗೆ ವಿಶೇಷವಾಗಿ ಸ್ವಾಗತ ಸುಸ್ವಾಗತ ಕೋರ್ತೇವೆ.
ಅಧ್ಯಕ್ಷರು ಕೂಡ
ಮಾತೃ ಗ್ರೂಪ್ಸ್ ನ ಮಾಲೀಕರು ಆದಂತಹ ಸತೀಶ್ ಅವರ ಅವರಿಗೆ ವಿಶೇಷವಾಗಿ ಸ್ವಾಗತ ಸುಸ್ವಾಗತ.
ದಯವಿಟ್ಟು ಈ ಕಾರ್ಯಕ್ರಮವನ್ನು ಮಾಡಿದಂತ ಕುಮಾರ್ ಅವರು ವೇದಿಕೆ ಮೇಲೆ ಬರಬೇಕು. ದಯವಿಟ್ಟು ನಮ್ಮ
ಪಂದ್ಯ ಮುಕ್ತಾಯ.
ಕಾರ್ಯಕರ್ತರು ಅವ್ರನ್ನ ಮೇಲೆ ಕರ್ಕೊಂಡು ಗೌರವಿಸ್ಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ಲೇ ಅಪ್ಪ, ಅಲ್ಲಿ ಬ್ಯಾರಿಕೇಡ್ ಮೇಲೆ ನೀರು.
80 ಕೆಜಿ ವಿಭಾಗದ ಫೈನಲ್ ಪಂದ್ಯ.
ಇವ್ರ ಹೆಸರು ಊರು ಹೇಳೋಣ, ತೀರ್ಪುಗಾರ ಮತ್ತು ಊರು ಹೇಳ್ಬೇಕು ಅಂತ ಕೇಳ್ಕೊತೀವಿ.
ಮುಕ್ತಿಯಾರ್ ಬೆಂಗಳೂರು ಹಾಗೂ ಸಂತೋಷ್ ಮಂಡ್ಯ ಇಬ್ಬರು ಕುಸ್ತಿಪಟುಗಳು 80 ಕೆಜಿ ವಿಭಾಗದಲ್ಲಿ ಸೆಣಸಾಡಲು ಸಿದ್ಧರಾಗಿರ್ಬೇಕು.
ಮಹೇಶ 70 ಕೆಜಿ ಮುಗಿಸ್ಬಿಡ್ರಿ.
ಇದೀಗ ತಾನೇ ಪುರಸಭಾ ಸದಸ್ಯರಾದಂತ ಶಿವಶಂಕರ್ ಅವರು, ಮೋಹನ್ ಅವರು ಹಾಗೂ ಮೇಷ್ಟ್ರು, ಯುವಕ ಮಂಡಳಿಯ ಸದಸ್ಯರಾದಂತ ಸುರೇಶ್ ಅವರು, ಇನ್ನ ಹಲವಾರು ಇದ್ದಾರೆ.
ಕಮಿಟಿ ತೀರ್ಮಾನಿಸಿರ್ತಾರೆ.
ಅವರ ಪದಾಧಿಕಾರಿಗಳು ವೇದಿಕೆ ಮೇಲೆ ಜಾಗ ಮಾಡಿಕೊಡ್ಬೇಕು ಅಂತ ದಯವಿಟ್ಟು ಕೇಳ್ಕೊತೀವಿ.
ಸರ್ ಸ್ವಲ್ಪ ತಗೊಳ್ಳಿ.
ಅಲ್ಲ, ಈ ಒಂದು ಮುಖ್ಯ ವೇದಿಕೆಗೆ ಮುಕ್ತ 91 ಕೆಜಿಯ ಮೇಲ್ಪಟ್ಟ ಹೊಂದಿರುವಂತಹ ಆಟಗಾರರಿಗೆ ಕಟ್ಟಿರೋ ಪ್ರಶಸ್ತಿಯನ್ನ ಶ್ರೀಯುತ ವಿಶ್ವಾಸ್ ಗೌಡ್ರು, ಲಾವಣ್ಯ ವಿದ್ಯಾಸಂಸ್ಥೆಯ ಮಾಲೀಕರಾದಂತಹ ಶ್ರೀಯುತ ವಿಶ್ವಾಸ್ ಗೌಡ್ರು ಕೊಡುಗೆ ನೀಡುವುದರ ಮೂಲಕ ಈ ಒಂದು ಕ್ರೀಡಾಕೂಟಕ್ಕೆ ತಮ್ಮನ್ನೇ ತಾವು ತೊಡಗಿಸಿಕೊಂಡಿದ್ದಾರೆ. ಶ್ರೀಯುತ ವಿಶ್ವಾಸ್ ಗೌಡ್ರು ಲಾವಣ್ಯ ವಿದ್ಯಾಸಂಸ್ಥೆಯ ಮಾಲೀಕರಾಗಿ ನಮ್ಮ ಕ್ರೀಡೆಗೆ ಪ್ರೋತ್ಸಾಹ ನೀಡಿದ್ದಾರೆ. ಅವರಿಗೆ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ಶ್ರೀಯುತ
60 ಕೆಜಿ ಹಾಗೂ
ಮಾತೃ ಗ್ರೂಪ್ಸ್ ನ ಮಾಲೀಕರಾದ ಶ್ರೀಯುತ ಸತೀಶ್ ಸರ್ ಅವರು ಕೂಡ ತಮ್ಮ ಸಹಾಯ ಹಸ್ತವನ್ನು ನೀಡಿರುತ್ತಾರೆ. ಅವರು ಕೂಡ ವಿಶೇಷವಾಗಿ ಸ್ವಾಗತ ಸುಸ್ವಾಗತ.
60 ಕೆಜಿ ಹಾಗೂ 70 ಕೆಜಿ ವಿಭಾಗದ ಕುಸ್ತಿಪಟುಗಳ ಗಮನಕ್ಕೆ
ಅದೇ ರೀತಿಯಾಗಿ ಈ ಒಂದು ಕ್ರೀಡಾಕೂಟದಲ್ಲಿ ಯಾವ ಆಟಗಾರರನ್ನು ಕೂಡ ಊಟ ಇಲ್ಲದೆ ವಾಪಸ್ ಅದೇ ಆಗಬಾರ್ದು. ಎಲ್ಲ ಆಟಗಾರರಿಗೂ ಸಮರ್ಪಕವಾಗಿ ಊಟದ ವ್ಯವಸ್ಥೆ ಮಾಡಿಕೊಡ್ಲೇಬೇಕು ಅಂತ ಹೇಳಿ ಹಠವನ್ನ ಹಿಡಿದು ನಾನು ಊಟದ ವ್ಯವಸ್ಥೆ ಮಾಡ್ತೇನೆ. ಯಾವ ಹೊರ ಜಿಲ್ಲೆಯಿಂದ ಬಂದಿರುವಂತಹ ಆಟಗಾರರಾಗಿರೋದು, ಯಾವ ಆಟಗಾರರು ಕೂಡ ಅವರು ಹೊಟ್ಟೆ ತುಂಬ ಊಟ ಮಾಡ್ಲಿ ಅಂತ ಹೇಳಿ ಸಂಪೂರ್ಣ ಊಟದ ಜವಾಬ್ದಾರಿಯನ್ನ ನಮ್ಮ ನಿಮ್ಮೆಲ್ಲರ ಈ ಭಾಗದ ಪ್ರಭಾವಿ ಮುಖಂಡರಾದಂತ ಶ್ರೀಯುತ ಮುನೇಗೌಡರು ಅದನ್ನು ವಹಿಸಿಕೊಂಡು ಯಶಸ್ಸನ್ನ ತಂದಿರ್ತಾರೆ ಈ ಕ್ರೀಡೆಗೆ. ಆ ಒಂದು ಮಹಾನ್ ಕಾರ್ಯಕ್ಕೆ ನಾವು ತುಂಬಾ ಅಭಾರಿಯಾಗಿದ್ದೀವಿ ಸರ್. ನಿಮ್ಮ ಒಂದು ಈ ಕ್ರೀಡಾ ಲೋಕದ ನವತಾರೆಯಾಗಿ ಎಲ್ಲ ಆಟಗಾರರಿಗೆ ಊಟದ ವ್ಯವಸ್ಥೆ ಮಾಡಿದ್ದಾರೆ. ನಿಮಗೆಲ್ಲರಿಗೂ ಕೂಡ
ಕೆಜಿ ವಿಭಾಗದ ಕುಸ್ತಿಪಟುಗಳ ಗಮನಕ್ಕೆ, ಈ ಪಂದ್ಯಾವಳಿಯಲ್ಲಿ ರಿಪೀಟ್ ಮ್ಯಾಚ್ ಇರುವುದಿಲ್ಲ. ಯಾರು ಸೆಮಿಫೈನಲ್ ಹಂತದಲ್ಲಿ ಸೋತು ನಿರ್ಗಮನಿಸುತ್ತಾರೋ ಅವರಿಗೆ 2 ತೃತೀಯ ಸ್ಥಾನಗಳನ್ನು ನೀಡಲಾಗುವುದು.
ಜೋರಾದ ಚಪ್ಪಾಳೆ ಬರಲಿ ನಮ್ಮ ರಾಜಕುಮಾರನಿಗೆ. ಇದೊಂದು ಹಾಡಿಗೋಸ್ಕರ
ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ರಾಜಕುಮಾರ.
ಅಭಿಮಾನಿಗಳಿದ್ದೀರಾ ಸರ್? ನಿಮ್ಮ ಅಭಿಮಾನ ನೋಡೋಣ ಈಗ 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 ಈಗ.
ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ. ಹೊಸ ಬೆಳಕೊಂದು ಹೊಸಿಲಿಗೆ ಬಂದು ಬೆಳಗಿದೆ ಮನೆಯ ಮನಗಳ ಇಂದು. ಆರಾಧಿಸರಾರಾಧಿಸ ರಾಜರತ್ನನ ಆಡಿಸಿಯೇ ನೋಡು ಬೀಳಿಸಿಯೇ ನೋಡು, ಎಂದು ಸೋಲದು ಸೋತು ತಲೆಯ ಬಾಗದು. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ.
ಸೌಂಡ್ ಸ್ವಲ್ಪ ಕಮ್ಮಿ ಮಾಡಿ, ಸೌಂಡ್ ಕಮ್ಮಿ ಮಾಡಿ.
ಹಲೋ, ಆಗ್ಬೋದಣ್ಣ?
ಗುಡಿಸಲೇ ಆಗಲಿ ಅರಮನೆಯ
ಓಕೆ, thank you. Sound ಇಷ್ಟೇ ಇರಲಿ,
ಎಂದು ಆಟ ನಿನ್ನದು.
ಪಂದ್ಯ ಮುಕ್ತಾಯ ಆದ ತಕ್ಷಣ ರೈಸ್ ಆಗುತ್ತೆ ಅಣ್ಣ.
ತೊಂದರೆ ಇಲ್ಲ ಸರ್.
ಕಿರಿಯರೇ ಬರಲಿ ಭೇದವೇ ತೋರದು,
ಈ ಒಂದು ಕ್ರೀಡಾಕೂಟದಲ್ಲಿ ಈ ಭಾಗದ ಮತ್ತೊಬ್ಬ ಜನನಾಯಕರಾದ ಶ್ರೀ ಹರೀಶ್ ಗೌಡರು ಕೂಡ ಆಗಮಿಸ್ತಾರೆ. ಅವರು ಕೂಡ ವಿಶೇಷವಾಗಿ ಸ್ವಾಗತ ಸ್ವಾಗತ ಕೊಡ್ತಾ ಇದ್ದೇನೆ.
ಈ ಒಂದು ಪಂದ್ಯಾವಳಿಯಲ್ಲಿ ಅಂಕಗಳ ಆಧಾರದ ಮೇಲೆ ನೀಲಿಪಟ್ಟಿಯ ಹೇಮಂತ್ ಅವರು ವಿಜಯಶಾಲಿಯಾಗಿರುತ್ತಾರೆ.